ಜೀವನ ಕೊಡ್ತದೆ, ಜೀವನದಲ್ಲಿ ಹೇಗಿರ್ಬೇಕಂತ ತಿಳಿಸ್ಕೊಡ್ತದೆ, ಇವತ್ತು ಸದಾಚಾರಗಳು ಹೇಗಿರ್ಬೇಕಂತ ತಿಳಿಸ್ಕೊಡ್ತದೆ. ಇವತ್ತು ನಮ್ಮ ಎಲ್ಲ ಆಯಾಮಗಳ ಜೀವನ ಅದರ ಸಮರಸವೇ ಹರಿದಾಸ ಸಾಹಿತ್ಯ. ಅದಕ್ಕೆ ಸಾಕಷ್ಟು ಸದವಕಾಶಗಳಿವೆ. ಈ ಹೊಸ ಹೊಸ ಯುವಕರಿಗೆ ಅದರಲ್ಲಿ ಸಂಶೋಧನೆ ಮಾಡುವ ಅವಕಾಶ ಇದೆ. ಅದರಲ್ಲಿ ವಿಜ್ಞಾನವೂ ಇದೆ. ಹರಿದಾಸ ಸಾಹಿತ್ಯದಲ್ಲಿ ವಿಜ್ಞಾನ ಅಂತ ನಮ್ಮ ರಂಗವಿಠಲದಲ್ಲಿ ಹಲವಾರು ಬಹುಶಃ ಒಂದು ವರ್ಷ ಆಗಿರ್ಬೇಕು ಅದು ಆ ಥರ ಬಂದಿದೆ. ಆದ್ರಿಂದ ಇಂತಹ ಒಳ್ಳೆಯ ವಿಷಯದಲ್ಲಿ ನಾವು ಈ ಸಂಸ್ಥೆಯಿಂದ ಎರಡು ವರ್ಷಕ್ಕೊಂದ್ಸರಿ ನಡೀತಾ ಇದೆ. ಅದಕ್ಕೆ ಹೆಚ್ಚು ಚಿಂತನ ಮಂಥನ ಆಗಬೇಕು. ಬರೀ ಕೇಳುವುದು ಒಂದೇ ಅಲ್ಲ, ಚಿಂತನ ಮಂಥನ. ಚಿಂತನ ಮಂಥನವಾಗಂದ್ರೆ ನಮಗೆ ತಿಳಿಲಾರ್ದಂಥ ವಿಷಯಗಳು ನಿಮ್ಗೆ ಹೊಳಿಬಹುದು. ಅದಕ್ಕೆ ಪ್ಯಾನೆಲ್ ಡಿಸ್ಕಷನ್ ಅಲ್ಲಿ ತಾವೆಲ್ಲರೂ ಭಾಗವಾಗಿ ಭಾಗವಹಿಸಬೇಕು ಮತ್ತು ನಮ್ಮ ಏನು ಅನಿಸಿಕೆಗಳಿವೆ, ಇನ್ನೂ ಏನು ಚೆನ್ನಾಗಿ ಮಾಡ್ಬೋದು, ಇನ್ನಿಷ್ಟು ವಿಷಯಗಳನ್ನ ಹೊಸ ವಿಷಯಗಳನ್ನು ಸೇರಿಸಬಹುದು ಅಥವಾ ಸಂಶೋಧನೆ ಹೆಚ್ಚು ಅವಕಾಶಗಳನ್ನು ಮಾಡಿ ಮಾಡಿಕೊಡ್ಬಹುದು ಅಂತವೇನು ತಾವು ಇದ್ರೆ ದಯವಿಟ್ಟು ಅದನ್ನು ಬರೆದು ಅದನ್ನು ನಮಗೆ ತಲುಪಿಸಿದ್ರೆ ಅದರಿಂದ ಮತ್ತೆ ತಾವೆಲ್ಲೂ ಭಾಗವಹಿಸಬೇಕು. ಭೋಜನ ಆದ್ಮೇಲೆ ಮನೆಗೆ ದಯವಿಟ್ಟು ಹೋಗಬೇಡಿ.